ಶುಭಕ್ರತು
ಇದೊಂದು ಸ್ವಲ್ಪ ಅಕ್ಷರ ತಿಪ್ಪಳಾಕೈತ್ರಿ, ಸುಬ ಬತ್ತೈತ್ರಿ, ಮುಂದೆ ಬರಂಗಿಲ್ರಿ.
ತಿಪ್ಪಳಾಗ್ತದೆ. ಶುಭಕ್ರತು.
ಸುಬ
ಏ, ನಿಮ್ಮನೆ ನಾಯಿ ಉಂಟ?
ಹಾ ಉಂಟ್ರಿ.
ನಾಯಿ ಕರೆದಿದ್ದೀನಿ, ಹೇಗೆ ಕರೀತಾರೆ?
ಹೌದೌದು. ಓ ನಿಂತ್ಕೊಳ್ಳಿ. ಇದು ಇದು ರೊಟ್ಟಿ ತುಂಡ್ರಿ, ನಿಧಾನ ಬರ್ಬೇಕ್ರಿ, ಒಂದೇ ಕುಪ್ಪಳಕ್ಕೆ ಹಾರ್ಬಾರ್ದ್ರಿ. ಕ್ರ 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 ಕ್ರ. ಯಾಕಂದ್ರೆ ನಮ್ಮನೆದಾರು ನಿಧಾನ ಬರ್ತೈತಿ, ನೀವೆಂತ ಆ ನಮನೆ ಗಬಕ್ಕನ ಓಡ್ ಬಂದ್ಬಿಟ್ರಿ.
ಅದರನ್ನೇ ಹೇಳಿ ಈಗ.
ಅದೇ ನೀವು ಆ ಕಡೆ ತಿರುಗ್ರಿ, ನಾ ನೋಡಿ ಅಂದ್ಮೇಲೆ ನೋಡ್ರಿ, ಅಲ್ಲಿವರೆಗೆ ನೋಡ್ಬೇಡ್ರಿ.
ಹಾ, ಬೇಗ. ಹಾ,
ಅಯ್ಯೋ ಹಂಗೆ ಎದ್ದೆ ಹೊರ್ಟು ನೋಡ್ಕೊಂಡೆ ಹೋಗ್ರಿ.
ಅದ್ಯಾಕ? ಏ, ಇಡಲ್ಲಿ. ಹಾ,
ನೀವೇನ್ರಿ ಅಲ್ಲೇ ನೋಡ್ತೀರಿ ನೀವು?
ನಿನ್ನ.
ಈ ಯಾವ ಜಾತಿ ಮನಸ್ಸಾಗಿರಿ ನೀವು?
ಶಬಾಷ್.
ಕುತ್ಕ ಬಾಯಿಲಿ.
ಏನಾಯ್ತಾ?
ನಿಮ್ಮನ್ನೆಲ್ಲ ಹಬ್ಬದಾಗ ನೋಡಿನಲ್ರಿ,
ನಿನ್ನ ಏನ್ ಹಬ್ಬದಲ್ಲ ತಿರ್ಗವ್ವ ನಾನು, ಮತ್ತಿನ್ನೇನು?
ಎಂತ ತಟ್ಟಿರಾಯ ಅಂದ್ರಿ? ಹಂಗಲ್ರಿ, ನೀವಲ್ಲೇನ್ರಿ ಮಂಕ್ರಪ್ಪನರ?
ಹಾ, ಮಂತ್ರಿ ಅಲ್ವೋ ಮಂತ್ರಿ ಅಪ್ಪನವರು.
ಅದ ನಂಗೆ ಸರಿ ನೆನಪೈತ್ರಿ ನಿಮ್ಮನ್ನ.
ಹಾ, ಹೇಗೆ?
ಆ ನನ್ನ ಕಿಸುಕಾಲ್ ಸಂಧಿಯಾಗ ಪುಸುಕ್ ಅಂತ ಹೋದರ್ರಿ,
ಹಾ ಹಾ, ಯಾವಾಗ ಅದು?
ಗೊತ್ತಿಲ್ಲನ್ರಿ?
ಇಲ್ಲ,
ಕಿಸುಕಾಲ್ ಸಂಧಿಯಾಗ ಹೋಗಿರ್ರಿ ಪುಸ್ತಕ.
ಅಲ್ಲಿ ಹೇಗೆ ಹೋದ ನಾನು?
ಅದು ಒಂದ್ಸರಿ ನಮ್ಮೂರಿಗ ಮಂಕ್ರಪ್ಪನವ್ರು ಬರ್ತಾರಂತ ನಮ್ಮ ಗೌಡ್ರು ಹೇಳಿದ್ರಿ.
ಗೌಡ್ರ?
ಊರಿಗೆಲ್ಲ ತೋರಣ ಕಟ್ಟಾಯ್ತ್ರಿ, ಎಲ್ಲ ಕಡೆ ತೋರಣ ಕಟ್ಟಾದ್ರು ಹೆಬ್ಬಾಗ್ಲಿ ತೋರಣ ಕಟ್ಟಾಗ್ಲಿಲ್ರಿ.
ಹಾ ಹಾ
ಅವಾಗ ಹೆಬ್ಬಾಗ್ಲಿ ತೋರಣ ಕಟ್ಟೋ ಹೊತ್ತಿಗ ಆ ಕಡೆ ಈ ಕಡೆ ಕಂಬ ಹೋಗುದು ಮ್ಯಾಲ ನಾ ತೋರಣ ಕಟ್ತಾ ಇದ್ದೇನ್ರಿ.
ಹಾ ಹಾ,
ಒಟ್ಟೊತ್ತಿ ನೀವು ಟಕ್ಕ ನೀವು ಟಕ್ಕ ನೀವು ಟಕ್ಕ ಟಕ್ಕ
ಯಾರ ಟಕ್ಕ? ನಿನ್ನ ಅಪ್ಪು ಟಕ್ಕ.
ಅಲ್ಲ ರೀ, ನೀವು ಟಕ್ಕ ಟಕ್ಕ ಹಾ ಅಂತ ಬಂದು ನಿಮ್ ಶಬ್ದ ಕೇಳಿಸ್ತ್ರಿ.
ಹಾ, ಕುದುರೆ ಮೇಲೆ ಟಕ ಟಕ. ಹಾ
ನೀವು ಬಂದ್ಬಿಟ್ರಿ, ತೋರಣ ಕಟ್ಟಾಗ್ಲಿಲ್ಲ, ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗ್ಲಿಲ್ರಿ.
ಹ್ಮ್
ಗೊತ್ತಾದ್ರೆ ಗೌಡ್ರಪ್ಪ ಅವ್ರು ಬೈತಾರ, ನಿಮ್ಗೆ ಸಿಟ್ಟು ಬರ್ತೈತಿ.
ಹಾ, ಸರಿ.
ನಮಗೆ ಹೆದರಿಕೆ ಆಗಿ ಮೈಯಿಂದೆಲ್ಲ ಹೋಗಕ್ ಶುರು ಆತ್ರಿ.
ಯಾ ಯಾರ ಮೈಂದು?
ನಮ್ಮ ಮೈಯಿಂದೆಲ್ಲ ಅದೇ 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 ಒಟ್ಟೊತ್ತಿಗೆ ಎಂತ ಮಾಡ್ಬೇಕು ಅಂತ ಗೊತ್ತಾಗ್ದ ಆ ಕಡೆ ಕಂಬಕ್ಕೊಂದು ಕಾಲು ಈ ಕಡೆ ಕಂಬಕ್ಕೊಂದು ಕಾಲು ಕೊಟ್ಟು ಹಂಗ ತೋರಣ ಹಿಂಗ ಬಾಚ್ ಹಿಡ್ಕೊಂಡಿನ್ರಿ.
ಬೆವರು ಹೇಳಿ. ಹಾ ಹಾ, ನೀನೆ.
ಅವಾಗ ನೀವು ಅಡಿಗಿಂದ ಪುಸುಕ್ ಅಂತ ಕೆಳಗೆ ಹೋಗಿ
ಓ
ಮೈಯಿಂದೆಲ್ಲ ಹೋದ್ ನಿಮ್ಮ ಮೈ ಮೇಲೆಲ್ಲ ಬಿತ್ತನ್ರಿ. ಹೆಂಗಿತ್ರಿ?
ಯಾರೇ?
ಅದ್ ನಾವೇ.
ಅಂತೂ ನಾವು ಅಲ್ಲಿ ಪ್ರಯಾಣ ಮಾಡುವಾಗ ನೀನೆಲ್ಲೋ ಮೇಲಿದ್ದಿದ್ದಿ ಅಂತ ಆಯ್ತು.
ಹೌದು, ನಾವು ಮೇಲಿದ್ದಾಗ ನೀವು ಕೆಳಗೆ ಹೋಗಿರ್ರಿ.
ನಮ್ಮನ್ನೆಲ್ಲ ನೋಡಿದ್ದಿ ಮಂತ್ರಿಗಳೇ.
ಹೌದ್ರಿ ಅಪ್ಪರ.
ಹೌದು.
ಏನ್ ನೀವು ಈ ಬದಿ ಬಂದ್ಬಿಟ್ರಲ್ರಿ?
ಆ ಹೀಗೆ ಬೇಸರ ಆಯ್ತು ಅಂತ ತಿರುಗಾಟ ಮಾಡ್ಕೊಂಡು ಹೋಗುವಂತ ಬಂದೆ.
ನೀವೇನು ಆತ್ರಿ, ಹೋಗ್ಬರ್ರಿ ಹೋಗ್ಬರ್ರಿ.
ಆ ಆಹಾ, ಏ ನಿನ್ನ ಊರಲ್ಲಿ
ವಾ, ನನ್ನ ಇದು ಕೋಳೂರ್ರಿ.
ಇದು ಕೋಳೂರ ಮನೆಯಲ್ಲಿ ಎಲ್ಲಿ ಉಂಟು?
ಕೋಳೂರ್ರಿ. ಹೌದ್ರಿ. ಮನೆ ಮನೆ ಭಾಳ ಸಮೀಪ ಐತ್ರಿ. ಇಲ್ಲಿಂದ ಮೂರ್ ಕೂವಳತಿ ಐತ್ರಿ.
ಮೂಗು ಮೂರು ಕೂಗಳತಿ.
ಕೂವಳತಿ. ಹೌದ್ರಿ.
ಹೇಗಪ್ಪ ಅದು? ಹೇಗೆ?
ಯಾವ ಸೀಮೆ ಮಂಕ್ರಿಗಳದಿರಿ ನೀವು?
ಯಾಕ ಗೊತ್ತಾಗುದಿಲ್ಲ.
ಒಂದು ಕೂವಳತಿ ಗೊತ್ತಿಲ್ಲ ಅಂದ್ರಿ ನಿಮಗೆ? ಮತ್ ಮಾತ್ ನೋಡ್ರಿ ಹಿಂಗೆಲ್ಲ ಆಡ್ತೀರ್ರಿ.
ಅಲ್ಲ, ನಮ್ಗಾದ್ರ ಆ ಆ ಅನುಭವ ಇಲ್ಲ.
ನೋಡ್ರಿ, ಇಲ್ಲಿ ನಿಂತ್ಕೋಬೇಕ್ರಿ.
ಇಲ್ಲಿ ನಿಂತ್ಕೊಳ್ಳುದು.
ಇಲ್ಲಿ ನಿಂತ್ಕೊಂಡು ಒಂದು ಕೂ ಹಾಕ್ಬೇಕ್ರಿ.
ಹಾ
ಆ ಕೂ ಎಲ್ಲಿ ಮಠ ಕೇಳ್ತೈತ ಅಲ್ಲಿ ಒಂದು ಕೂ ಅಳ್ತೇರಿ.
ಹಾ ಒಂದು ಅಲ್ಲಿಲ್ಲು, ಆ ಅಲ್ಲಿಂದ ಹಾ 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 ಹಾ
ಅಲ್ಲಿ ಹೋಗಿ ನಿಂತ್ಕೋಬೇಕ್ರಿ. ಅಲ್ಲಿ ಮತ್ತೊಂದು ಕೂ ಹಾಕ್ಬೇಕ್ರಿ. ಆ ಕೂ ಎಲ್ಲಿವರೆಗೆ ಕೇಳ್ತೈತ ಅಲ್ಲಿ ಮತ್ತೊಂದು ಕೂ ಅಳ್ತೇರಿ. ಅಲ್ಲಿ ಹೋಗಿ ನಿಂತ್ಕೋಬೇಕ್ರಿ. ಅಲ್ಲಿ ಮತ್ತೊಂದು ಕೂ ಹಾಕ್ಬೇಕ್ರಿ. ಆ ಕೂ ಎಲ್ಲಿವರೆಗೆ ಕೇಳ್ತೈತ ಅಲ್ಲಿ ಮತ್ತೊಂದು ಕೂ. ಒಟ್ಟು ಎಷ್ಟು ಕೂ ಹಾಕ್ರಿ?
ಸಾಕು ಸಾಕು, ನಾಲ್ಕೈದು ಆಯ್ತು. ನೀ ಹೇಳಿದ್ದು ಮೂರೇ ಮೂರೇ.
ಮೂರು ಮೂರೇ ರೀ. ಅಲ್ಲಿ ಹೋದ್ಮ್ಯಾಗ ಅಲ್ಲಿ ಬಲಗೈ ಕಡೀರಿ.
ಹಾ ಕತ್ತಿ ಕುಡಿ ಕಡ್ದು ಬಿಸಾಡ್ತಾ ಇಲ್ಲ.
ಎಂತ ಹ್ಮ್ ಬಲಗೈ ಕಡೀರಿ,
ಹಾ ಓ ಬಲಗಡೆ.
ಕಹ ಕಡೀರಿ.
ಹಾ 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 ಹಾ
ಅಲ್ಲಿ ಹೋಗ್ಬೇಕ್ರಿ. ಸಣ್ಣದೊಂದು ದಾರಿ ಐತಿ, ಅದ್ರಾಗ ನೇರ ಹೋದ್ರ ಮುಂದೊಂದು ಅಶ್ವತ್ಥನ ಕಟ್ಟೆ ಕಾಣ್ತೈತಿ. ಆ ಅಶ್ವತ್ಥನ ಕಟ್ಟೆ ಸುತ್ತಾಕ್ಬೇಕ್ರಿ. ಮತ್ತ ಅಶ್ವತ್ಥನ ಕಟ್ಟೆ ಪೂರ್ಣ ಸುತ್ತಾಕ್ಬೇಡ್ರಿ. ಪೂರ್ಣ ಸುತ್ತಾಕ್ರ ಬಂದ ದಾರಿಗೆ ಬಂದ್ಬಿಡ್ತೀವ್ರಿ.
ಓ ಹಾಗೆ.
ಅರ್ಧ ಸುತ್ತಾಕ್ಬೇಕ್ರಿ.
ಹಾ
ಅರ್ಧ ಸುತ್ತಾಕ್ರ ಎಡಗೈ ಕಡೀರಿ.
ಈಗ ಇದನ್ನ ಕೊಡುದಾ?
ಅಲ್ರಿ, ಎಡಗೈ.
ಹಾ ಆ ಎಡಗೈ ಆ ಕಡೆ.
ಹೌದು, ಅಲ್ಲೊಂದ್ ಸಣ್ಣ ದಾರಿ ಐತಿ, ಅದ್ರಾಗ ಹೋಗ್ಬೇಕ್ರಿ.
ಹಾ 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 ಹ್ಮ್ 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 ಹ್ಮ್
ಅದ್ರಾಗ ಹೋದ್ಮ್ಯಾಗ ಒಂದ್ ಹಾಡಿ ಸಿಗ್ತೈತ್ರಿ. ಆ ಹಾಡಿ ದಾಟ್ಬೇಕ್ರಿ. ಹಾಡಿ ದಾಟ್ಮ್ಯಾಗ ಒಂದ್ ಬೆಟ್ಟ ಸಿಗ್ತೈತ್ರಿ. ಆ ಬೆಟ್ಟ ದಾಟ್ಬೇಕ್ರಿ. ಬೆಟ್ಟ ದಾಟಿದ್ಮೇಲೆ ಒಂದು ತೋಟ ಸಿಗ್ತೈತ್ರಿ. ಆ ತೋಟ ದಾಟ್ಬೇಕ್ರಿ. ತೋಟ ದಾಟಿದ್ಮೇಲೆ ಒಂದು ಹೊಲ ಸಿಗ್ತೈತ್ರಿ. ಆ ಹೊಲ ದಾಟ್ಬೇಕ್ರಿ. ಹೊಲ ದಾಟಿದ್ಮೇಲೆ ಒಂದು ತೋಟ ಸಿಗ್ತೈತ್ರಿ. ಆ ತೋಟ ದಾಟ್ಬೇಕ್ರಿ. ತೋಟ ದಾಟಿದ್ಮೇಲೆ ಒಂದು ಏರ್ ಸಿಗ್ತೈತ್ರಿ. ಆ ಏರ್ ದಾಟ್ಬೇಕ್ರಿ. ಏರ್ ದಾಟಿದ್ಮೇಲೆ ಒಂದು ಇಳಕಲ್ ಸಿಗ್ತೈತ್ರಿ. ಆ ಇಳಕಲ್ ದಾಟ್ಬೇಕ್ರಿ. ಇಳಕಲ್ ದಾಟಿದ್ಮೇಲೆ ಒಂದು ಬೈಲ್ ಸಿಗ್ತೈತ್ರಿ. ಆ ಬೈಲ್ ದಾಟ್ಬೇಕ್ರಿ. ಬೈಲ್ ದಾಟಿದ್ಮೇಲೆ ಒಂದು ಮತ್ತೊಂದು ತಗ್ಗು ಸಿಗ್ತೈತ್ರಿ. ಆ ತಗ್ಗು ದಾಟ್ಬೇಕ್ರಿ. ತಗ್ಗು ದಾಟಿದ್ಮೇಲೆ ಒಂದು ಬೆಟ್ಟ ಸಿಗ್ತೈತ್ರಿ. ಆ ಬೆಟ್ಟದ
ಬಾಯ್ ಕೇಳ್ತಾ ಎಲ್ಲ ಹೇಳ್ತಾ ಇಲ್ಲ ನೀನು.
ನೀವ್ ಕೇಳಿರಲ್ರಿ ಮನೆಯಲ್ಲಿ ಅಂತ ಹೇಳ್ಬೇಕಲ್ರಿ.
ಅದೇ ಅಷ್ಟು ದೂರ ಆಯ್ತು. ಬೆಟ್ಟ ಸಿಗ್ತದೆ, ಹಳ್ಳ ಸಿಗ್ತದೆ, ತೋಡು ಸಿಗ್ತದೆ, ಹಾಡಿ ಸಿಗ್ತದೆ.
ಎಲ್ಲ ಸಿಗ್ತದೆ.
ಕರ್ಮವಾದ ಒಟ್ಟು ನಿನ್ನ ಮನೆ ಎಲ್ಲಿ ಬರುದು ಹಾಗಾದ್ರೆ ಹೇಳ.
ಒಳ್ಳೆ ಅಲ್ರಿ. ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕ್ರಿ. ಅದು ಸಿಕ್ಕಿದ ಮ್ಯಾಕ ಆಮೇಲೆ ತೆಂಗಿನ ತೋಟ ಸಿಗ್ತೈತ್ರಿ.
ಹಾ ಹಾ ಹಾ
ಅದ್ ದಾಟಿದ ಮ್ಯಾಕ ಒಂದು ಅಡಿಕೆ ತೋಟ ಸಿಗ್ತೈತ್ರಿ. ಅದ್ ದಾಟಿದ ಮೇಲೆ ಒಂದು ಗದ್ದೆ ಬೈಲ್ ಸಿಗ್ತೈತ್ರಿ. ಅದ್ ದಾಟಿದ ಮೇಲೆ ಒಂದು ಮತ್ತೆ ಅಡಿಕೆ ತೋಟ ಸಿಗ್ತೈತ್ರಿ.
ಹಾ
ಅದ್ ದಾಟಿದ ಮೇಲೆ ಒಂದು ಹಾಡಿ ಸಿಗ್ತೈತ್ರಿ. ಹಾಡಿ ಸಿಕ್ಕ ಮೇಲೆ ಹಳ ಸಿಗ್ತೈತ್ರಿ. ಹಳ ಸಿಕ್ಕ ಮೇಲೆ ತೋಟ ಸಿಗ್ತೈತ್ರಿ. ತೋಟ ಸಿಕ್ಕ ಮೇಲೆ ಕೊಡ್ಲು ಸಿಗ್ತೈತ್ರಿ. ಕೊಡ್ಲು ಸಿಕ್ಕ ಮೇಲೆ ಗಡ್ಡೆ ಸಿಗ್ತೈತ್ರಿ. ಗಡ್ಡೆ ಸಿಕ್ಕ ಮೇಲೆ ಮತ್ತೊಂದು ಬೈಲ್ ಸಿಗ್ತೈತ್ರಿ. ಬೈಲ್ ಸಿಕ್ಕ ಮೇಲೆ ಗದ್ದೆ ಸಿಗ್ತೈತ್ರಿ. ಗದ್ದೆ ಸಿಕ್ಕ ಮೇಲೆ ಹೊಲ ಸಿಗ್ತೈತ್ರಿ. ಹೊಲ ಸಿಕ್ಕ ಮೇಲೆ ಬೆಟ್ಟ ಸಿಗ್ತೈತ್ರಿ. ಬೆಟ್ಟ ಸಿಕ್ಕ ಮೇಲೆ ಮೆಣಸಿನ ಮನೆ ಸಿಗ್ತೈತ್ರಿ. ಅದೆಲ್ಲ ಸಿಕ್ಕಿದ ಮೇಲೆ ಆಚೆ ಬದಿ ಹೋದ್ಮೇಲೆಲ್ಲ ಇದು ಸಿಗ್ತೈತಿ. ಹಂಗ ಹಿಂಗ್ ಸಿಕ್ಕ ಹಂಗ ಹೋಗಿ ಹಿಂಗ್ ಬಂದು ಹಿಂಗ್ ಬಂದ್ಬಿಟ್ರೆ ನಮ್ಮ ಮನೆ ಅಲ್ಲೇ ಐತಿ. ಹೋಗ್ ಬಂದ್ರೇನ್ರಿ?
ಹೋಗಿ ಬಂದಾಗ ಆಯ್ತು, ಸಾಕು.
ಹೇ ಅಂತೂ ಬಹಳ ಹತ್ರ.
ಭಾಳ ಸಮೀಪ ಐತಿ, ಭಾಳ ಸಮೀಪ ಐತಿ.
ಹೌದೌದು.
ಹೌದು,
ಆ ಒಂದು ಹಾಗೆ ನಿನ್ನ ನಿನ್ನ ಹೆಸರು?
ಹೆಸರು ಭಾಳ ಐತ್ರಿ.
ಒಂದೇ ಹೆಸರಲ್ವಾ?
ಅಲ್ರಿ,
ಬಹಳ ಹೆಸರು ಉಂಟಾ? ಏನಪ್ಪ ನಿನ್ನ ಹೆಸರು?
ನನಗಿಂತ ಸಣ್ಣವರೆಲ್ಲ ನನಗ ಕಾಳಣ್ಣ ಕಾಳಣ್ಣ ಅಂತಾರ್ರಿ.
ಹಾ, ಕಾಳಣ್ಣ.
ಹೌದ್ರಿ.
ಹಾ ಹಾ.
ನಮ್ಮ ಊರಿಗೆ ಹುಡುಗರೆಲ್ಲ ನನಗ, ನಮ್ಮ ಊರಿಗೆ ಹುಡುಗರ ನಮ್ಮ ಜೊತೆ ಅವರೆಲ್ಲ ಕಾಳ ಕಾಳ ಅಂತಾರ್ರಿ.
ಯಾರ್ಯಾರ? ಹಾ, ಸಮಾನ ವಯಸ್ಸು. ಹಾ, ಕಾಳ.
ಅದೇ ನಮ್ಮೂರಿನ ಹೆಣ ಮಕ್ಕಳು
ನಿಮ್ಮೂರ ಹೆಣ ಎಲ್ಲ ಮಾತಾಡ್ತದ್ಯಾ?
ಅಲ್ರಿ, ಹೆಣ ಮಕ್ಕಳು.
ಹ. ಓಹೋ, ಹೆಣ್ಣು ಮಕ್ಕಳು.
ನೀವು ಜೋರದ್ರಿ, ಹಿಂಗ ಅನ್ಕೊಳ್ಳೆ ಪಕ್ಕನೆ ಗೊತ್ತಾಕೈತಿ.
ಯಾಕೆ? ಹೆ ಹೆಣ್ಣು ಮಕ್ಕಳು.
ಅದೇ ಏನ್ ಗೌರವ ರೀ ನಿಮ್ಗ.
ಹಾ.
ಅದೇ ಅವರೆಲ್ಲ ನನಗ ಕಾಳ್ಬಾವ, ಓ ಕಾಳ್ಬಾವ ಕಾಳ್ಬಾವ ಅಂತಾರ್ರಿ.
ಕಳ್ಳ ಬಾವ ಹೇಳಿಲ್ಲಲ್ಲ, ಕಾಳು ಬಾವ. ಹೌದಾ?
ನಮ್ಮ ಅಜ್ಜಿ ಹಂಗಲ್ರಿ, ಮಗ ಕಾಳು ಮಗ ಕಾಳು,
ಆ ಓ, ಬಾಯಲ್ಲಿ
ನಾಲ್ಗೆ ಇಲ್ಲ ಅದೇ ಹಂಗ ಹಂಗ ಅಂತಾರ್ರಿ.
ಅಲ್ಲ, ಹಲ್ಲಿಲ್ಲ. ಹಾ ಹಾ ಹಾ.
ಅಟ್ಟೆ ಅಲ್ರಿ, ನಮ್ಮ ಗೌಡ್ರ ಹಂಗಲ್ರಿ. ಲೇ ಮಗನೇ ಕಾಳಿಯ ಶಿವನೇ ಶಂಭುಲಿಂಗ ಅಂತಾರ್ರಿ.
ಎಷ್ಟು ಬೇಗ ಬದಲಾಗ್ಬಿಟ್ಟೆ ನೋಡಿ.
ಹೌದ್ರಿ, ಹಿಂಗೆಲ್ಲ ಅಂತ ಹೆಸರು ಬಾಳ ಐತ್ರಿ.
ಅಲ್ಲ, ಹೌದಾ?
ಹೌದ್ರಿ
ಅಂತೂ ನಿನ್ನ ಹೆಸರು ಕಾಳ, ಹೀಗೆ ಕರಿತಾ ಇದ್ದಾರೆ.
ಹೌದ್ರಿ ಹೌದ್ರಿ ಹೌದ್ರಿ.
ಏ, ಆ ಮದುವೆ ಆಗಿದೆ ನಿನಗೆ? ನಾಚಿಕೆ ನಾಚಿಕೆ. ಅದೇ ಅದು ಯಾಕೆ ಹಾಗಾಗುದು?
ನಂಗೆ ಮದ್ವೆ ಅಂದ್ರೆ ನಾಚೂಕ್ ಆಕೈತ್ರಿ.
ನಾಚಿಕೆ ಯಾಕೆ ಆಗ್ಲಿಲ್ವಾ?
ಹೌದ್ರಿ, ನಂಗೆ ಮದ್ವೆ ಆಗ್ಲಿಲ್ರಿ, ಆದ್ರೂ ಆದಂಗೆ ರೀ.
ಏ, ಮದುವೆ ಆಗ್ಲಿಲ್ಲ, ಆದ ಹಾಗ ಅದು ಹೇಗ ಅದು?
ಹೌದ್ರಿ, ಆದಾಗೆ ಅಂದ್ರ ಎರಡು ವರ್ಷದಿಂದ ನಮ್ಮ ಗೌಡ್ರು ನನ್ ಕರ್ದು ಹೇಳ್ಯಾರ,
ಹ, ಏನು?
ಲೇ ಮಗನೇ ಕಾಳಿಯ, ನಿನಗೊಂದು ಬೆಳ್ಳ ಬೆಳ್ಳಕ್ಕಿ ಹೆಣ್ಣು ಅಂತ ಹೆಣ್ಣು ತಂದು ಲಗ್ನ ಮಾಡ್ತೀನಿ ಅಂತ ಎರಡು ವರ್ಷದಿಂದ ಹೇಳ್ಯಾರ್ರಿ.
ಹಾ ಹಾ, ಎರಡು ವರ್ಷ ಆಯ್ತು.
ಎರಡು ವರ್ಷ ಎಂತದ್ರಿ, ಹೋದ ವರ್ಷನು ನನ್ನ ಕರ್ದು ಇದನ್ನ ಹೇಳ್ಯಾರ್ರಿ.
ಹ, ಆದ್ರೆ ಮದುವೆ ಮಾಡಿಸ್ಲಿಲ್ಲ.
ಹೋದ ವರ್ಷ ಎಂತದ್ರಿ, ಈ ವರ್ಷನು ಮೊನ್ನೆ ಮೊನ್ನೆ ಕರ್ದು ಇದನ್ನೇ ಹೇಳ್ಯಾರ್ರಿ.
ಹಾ, ಆದ್ರೂ ಮದುವೆ ಆಗ್ಲಿಲ್ಲ. ಹಾ,
ಎಂತದ್ರಿ ಹೆಚ್ಚು ಕಡಿಮೆ ಬರುವ ವರ್ಷನು ಮತ್ತೆ ಇದನ್ನ ಹೇಳ್ತಾರ್ರಿ ಅವರು.
ಇದನ್ನ ನಂಬ್ಕೊಂಡಿದ್ದೀಯ ನೀನು?
ಆದಂಗೆ ರೀ ಅವ್ರು ಮಾಡ್ತಾರ್ರಿ, ಅವ್ರಿಗೆ ಅನಿವಾರ್ಯ ಐತ್ರಿ.
ಯಾಕೆ ಯಾಕೆ ಮಾಡಿಸ್ತಾರೆ? ಏನು ಅನಿವಾರ್ಯ?
ಯಾಕಂದ್ರ ಗೌಡ್ರಿಗೆ ಹೆಣ್ರಿಲ್ರಿ. ಹೌದ್ರಿ,
ಆ
ಗೌಡ್ರಿಗ ಹೆಣ್ರಿಲ್ರಿ.
ಏನು ಮಾತಾಡ್ತೀರಿ?
ಹೌದ್ರಿ, ಅದು ಒಂದ್ಸರಿ ಅಂತ ಆತಲ್ರಿ, ಹೆಂಡ್ತಿಲ್ಲ ರೀ.
ಗೌಡ್ರಿಗೆ ಹೆಂಡತಿ ಇಲ್ಲ,
ಹಂಗಾಗಿ ನಂಗೆ ಲಗ್ನ ಮಾಡಿಸ್ತಾರ್ರಿ.
ಅದ್ಯಾಕ? ಹಾ
ಯಾಕಂದ್ರ ಈಗ ಮನೆ ಹೊರಗಡೆ ಕೆಲ್ಸಕ್ಕೆ ನಾನು ಆತಲ್ರಿ, ಒಳಗಡೆ ಕೆಲ್ಸಕ್ಕೊಬ್ರು ಬೇಕಲ್ರಿ.
ಹಾ
ಹಂಗಾಗಿ ಮಾಡಿಸ್ತೀನಿ ಅಂತ ಹೇಳ್ಯಾರ್ರಿ ಅವ್ರು ಮನೆ ಕೆಲ್ಸಕ್ಕೆ.
ಹಾ, ಮನೆ ಕೆಲಸಕ್ಕೆ ನಿನ್ನ ಹೆಂಡತಿ ಇಟ್ಕೊಳ್ಳುವ ಹಾಗೆ.
ಹೌದ್ರಿ, ಹೌದೌದು, ಹೌದ್ರಿ, ಮಾಡ್ತಾರ್ರಿ ಮಾಡ್ತಾರ್ರಿ.
ಹಾ ಹಾ ಹಾ. ಏ, ಆ ಗೌಡ್ರು ಮದುವೆ ಮಾಡುವುದು ಎಷ್ಟು ಕಾಲ ಬರ್ತದೆ ಏನೋ ಗೊತ್ತಿಲ್ಲ.
ಆ ಅಂದ್ರ
ಪ್ರತಿ ವರ್ಷವೂ ಹೀಗೆ ಹೇಳಿ ಕಾಲ ಕಳೀತಾ ಇದ್ದಾರೆ.
ಆ ಏನು?
ಈಗ ನಾನೊಂದು ಆಲೋಚನೆ ಮಾಡಿದ್ದೇನೆ, ನಾನೇ ನಿನಗೆ ಮದುವೆ ಮಾಡಿಸುವುದಂತ.
ಓ, ನಿಮಗೂ ಹೆಂಡ್ರಿಲ್ಲನ್ರಿ?
ಆ ನನ್ನ ಹೆಂಡತಿಯ ಮಕ್ಕಳೆಲ್ಲ ಇದ್ದಾರೋ ನಿನ್ನ ನೋಡಿ ಪಾಪ ಗ್ರಹಿಸಿ ಆ ಒಂದು ಒಳ್ಳೆ ಹುಡುಗಿಯನ್ನು ಕೊಟ್ಟರೆ ನೀವು ಮದುವೆ ಮಾಡಿಸುವ ಅಂತ.
ಮತ್ತು ಇದ್ರು ಮತ್ತೆ ಇವರು ಎಂತ ತಮಾಷೆ ಮಾಡ್ತೀರಂದ್ರಿ?
ಆಹಾ, ತಮಾಷೆ ಮಾಡುವ ಜೀವನವಲ್ಲ ನಮ್ಮದು, ಗೊತ್ತಾಯ್ತಲ್ಲ?
ಅಲ್ಲಪ್ಪ, ಹೌದ್ರಿ.
ಆದ್ರೆ ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೇನೆ.
ನಿಮ್ಮೂರಿಗ ಯಾರ ಜೊತೆ ಲಗ್ನ ರೀ?
ಹೌದು, ಆ ಅಲ್ಲಿ ರಾಜಕುಮಾರಿಯ ಜೊತೆಗೆ ಲಗ್ನ.
ಯಾರ ಜೊತೆಗ್ರಿ ಎಂತ ಹೇಳಕತ್ತೀನಿ? ಕತೆ ಬರ ರಾಜ್ಕುಮಾರಿ ಅಂದ್ರಿ, ಮತ್ತೆಂತ ರಾಜ್ಕುಮಾರಿ?
ಹಾ,
ನಾನು ಎಲ್ಲಿ, ರಾಜ್ಕುಮಾರಿ ಎಲ್ಲಿ
ಗೊತ್ತುಂಟ ನನಗೆ. ಇಲ್ಲಿ ರಾಜಕುಮಾರಿ ವಿದ್ಯಾಧರೆಯೊಂದಿಗೆ ನಿನ್ನ ಮದುವೆ ಮಾಡಿಸ್ತೇನೆ.
ಎಂತ ಹೇಳಕತ್ತೀರ ನೀವು?
ಯಾಕೆ?
ಸುಳ್ಳು ಸುಳ್ಳು ಹೇಳ್ಬೇಡ್ರಿ, ತಮಾಷೆ ಮಾಡಬೇಡ್ರಿ.
ಏ ನೀನು ಅವ್ರು ನೀನು ಅವರಿಂದಲೂ ಹೆಚ್ಚಿನವ ಅಂತ ನಾನು ಹೇಳ್ತೇನೆ.
ಅವ್ರೆಲ್ಲಿ ನಾವೆಲ್ಲಿ? ನನ್ನ ಕನ್ಸು. ಹೌದಾ? ಮನ್ಮನ ಕನ್ಸಲ್ಲಿ ಬಿತ್ತು.
ಎಲ್ಲ ಆ ಹೌದು, ಗೊತ್ ಗೊತ್ತಾಯ್ತಲ್ಲ?
ಹೌದಾ? ಹ್ಞೂ, ಆತ್ರಿ.
ಮನ್ಮಥನ ರೂಪ ಇದ್ದ, ಗೊತ್ತಾಯ್ತಲ್ಲ?
ಹಾಂ ಹಾಂ, ಅದು ಒಂದು ನಮ್ಮ ಹುಡ್ರ ಮಕ್ಕಳಿಗೆಲ್ಲ ಹೇಳ್ಬಿಡ್ತೀನಿ.
ಅದೆಲ್ಲ ಬೇಡ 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 ಬೇಡ, ಯಾರು ಬೇಡ.
ಬೇಡ ಬೇಡ,
ಮದುವೆ ಆದ್ಮೇಲೆ ಕರ್ಸಿದ್ರಾಯ್ತು ಊಟಕ್ಕೆ.
ಊಟಕ್ಕೆ ಆತ್ರಿ ಆತ್ರಿ ಆತ್ರಿ.
ನಾನು ಹೇಳ್ದಾಗ ಹೇಳಬೇಕು, ನಾನು ಕೇಳ್ದಾಗ ಕೇಳಬೇಕು. ನಮ್ಮನೆ ಕರ್ಕೊಂಡು ಹೋಗ್ತೇನೆ, ಬಾ ಹೋಗುವ. ಹೇಗ?
ಯಪ್ಪರ, ಇದೆಂತದ್ರಿ?
ಹಾ, ಏ ನಮ್ಮ ಮನೆ ನೆಲ
ಹೌದ್ರಿ, ಕಾಲಿಟ್ರೆ ಪುಸಕ್ಕಂತ ಜಾರ್ತೈತಲ್ರಿ.
ಆ ಹಾಗೆ ಉಂಟದು.
ಅದೆಂತ ಕಲ್ಲು ಹಾಸಿರ್ರಿ ನೀವು?
ಅದೇ ಕಲ್ಲು ಮುಖ ನೋಡ್ತೇವೆ ನೋಡು, ನೀನು ನೀ ಎಲ್ಲಿ ನೋಡು.
ಅಯ್ಯಪ್ಪ ನೋಡ್ರಿ, ಒಂದು ಕಲ್ಲಾಗ ನನ್ನ ಇಡೀ ಮುಖವೇ ಕಾಣ್ತೈತಲ್ರಿ.
ಹೌದು,
ನಿಮ್ಮದು ಹಂಗಲ್ಲ, ಅರ್ಧ ಮುಖ ಮಾತ್ರ ಕಾಣ್ತೈತಿ ಒಂದು ಕಲ್ಲಾಗ.
ಅದ್ಯಾಕ
ನೀ ನಿಮ್ಮ ಮುಖಕ್ಕೆ ಎರಡು ಕಲ್ಲು ಬೇಕು.
ಹಾಗ ಗೊತ್ತಾಯ್ತಲ್ಲ?
ಹೌದ್ರಿ. ಇದೆಂತ ಪೈಟಿ ಕಲ್ಲಂದ್ರಿ?
ಏ ಇದು ನನ್ನ ಮನೆ, ಮಂತ್ರಿಗಳ ಮನೆ ಹೇಗುಂಟು ನೋಡ.
ನಿಮ್ಮ ಮನೆ ರೀ. ದೇವ್ರ ಯಪ್ಪರ, ಎಂತ ಮನೆ ರೀ!
ಹಾ ಹಾ,
ನೀವು ಮನೆ ಕಟ್ಟಕ್ ಬೇರೆ ಜಾಗ ಇಲ್ಲ ಅಂದ್ರಿ? ಮನೆ ಮೇಲೆ ಮತ್ತೊಂದು ಮನೆ ಕಟ್ಟಿರಲ್ರಿ.
ಆಗ ಬೇಕು ಅಂತಲೇ ಮಾಡಿದ್ದ.
ಹ, ಆಗ್ಲ್ರಿ.
ಹಾಗಾಗಿ ಎಷ್ಟು ದೊಡ್ಡ ಮನೆ ಉಂಟು ನೋಡ.
ಏಟ್ ದೊಡ್ಡ ಮನೆ ಐತ್ರಿ. ಈಟ್ ದೊಡ್ಡ ಮನೆ ಕಟ್ಬೇಕಾರ ಇನ್ ಏಟ್ ಸಣ್ಣ ಮನೆ ತೆಗ್ದಿರ?
ಹಾ,
ಸಣ್ಣದ ಮನೆ ತೆಗ್ ತೆಗೆದು ಭಯಂಕರ ಐತ್ರಿ ಮಾರ್ರ ಅದು.
ಸಣ್ಣ ಸಣ್ಣ ಮನೆಯೆಲ್ಲ ತೆಗೆದು ದೊಡ್ಡ ಮನೆ ಕಟ್ಟಿದ್ದು ಮಂತ್ರಿಗಳು. ಹಾಗೆ
ಇದೆ ಅಂತದ್ರಿ? ಇದೆಂತದ್ರಿ ಇದು?
ಯಾಕ?
ನಾವು ಕೂಗುರು ದೊಡ್ಡದಾಗಿ ಕೇಳ್ತೈತಂದ್ರ ನಮ್ನಿ ಎಂತದ್ರಿ ಇದು?
ಹೌದು, ಪ್ರತಿಧ್ವನಿಸಿ ನಮ್ಮ ಮನೆಯ ಇದೇ ಹಾಗೆ ಪ್ರತಿಧ್ವನಿಸಿ, ಗೊತ್ತಾಯ್ತಲ್ಲ?
ಹೌದ್ರಿ. ಆತ್ರಿ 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 ಆತ್ರಿ.
ಹಾ ಹಾ. ಈಗ ಆ ಏ ಕಾಳ, ಇದೆಲ್ಲ ಬೇಡ, ಗೊತ್ತಾಯ್ತಲ್ಲ?
ಹಾಂ, ವಾ, ಎಂತಕ್ರಿ ಬೇಕ್ರಿ ಅದ?
ಯಾಕೆ ಹೀಗೆ ಇದು ರಾಜಕುಮಾರಿ ಮದುವೆ ಆಗೋದಕ್ಕಾಗ್ತದ್ಯಾ?
ಇಲ್ರಿ.
ಗೊತ್ತಾಯ್ತಲ್ಲ?
ಹಾಂ,
ನಾನು ಹೇಳಿಕೊಡ್ತೇನೆ ಕೆಲವಷ್ಟು ವಿಷಯಗಳೆಲ್ಲ, ಇದನ್ನೆಲ್ಲ ತೆಗೆದಿಡಬೇಕು.
ಇದನ್ನು ಈಗ ಇದು ತೆಗಿಬೇಕು. ಇದೆ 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 ಇದು ಹಗ್ಗ ರೀ.
ಹಗ್ಗ ಯಾಕಾದ?
ಈ ಕಡೆ ತಿರುಗುದು ಯಾಕೆ ನೀನು?
ಮತ್ ನಿಮಗೆ ಯಾಕ್ರಿ ಇದು? ನೀವು ಇಟ್ಟು ಬೇಕು, ನಿಮಗೆ ಅಂತ ಹಗ್ಗ ರೀ?
ಏ ನನಗಲ್ವಾ, ಆ ಕಡೆ ಇಟ್ಟು ಬಿಡುವ.
ಬೇಕ್ರಿ ಬೇಕ್ರಿ, ಇದು ಇದು ಬೇಕ್ರಿ, ಇದು ಬೇಕ್ರಿ, ಬೇಕ್ರಿ ಬೇಕ್ರಿ.
ಹಾ ಬೇ ಹಾ ಎಲ್ಲಿ ಮಾಡಿದ್ದೆ? ಅದು ಬೇಡವಾ? ಬೇಡ, ಇಡಲ್ಲ
ಬೇ ಇದು ಅಕ್ಕ ನೀವು ಒಳ್ಳೆ ಇದ್ರಿ ನೀವು. ಇದು ಕಟ್ಟಿಗೆ ತಗೊಂಡು ಬೇಕ್ರಿ ಬೇಕ್ರಿ.
ಇಡಲ್ಲ ಇಡಲ್ಲ
ಅಯ್ಯ ಅಯ್ಯ ಹಂಗಾರ್ ಬೇಕ್ರಿ, ಅಯ್ಯ ಹಂಗಾರ್ ಬೇಕ್ರಿ.
ಇಡಲ್ಲ. ಅಯ್ಯಂಗಾರ ಏನದು ಕೊಡಲಿ ಎಲ್ಲಿತ್ತ?
ಇದು ಪರ್ಸ ಪರ್ಸ ಪರಸ ಪರಸ
ಯಾರು ತೆಗ್ದೆ?
ಪರಸ
ಪರಸು ಇಡಲ್ಲ, ಬೇಡ.
ಇಡಲಿ ಅಲ್ಲ ಕೊಡಲಿ, ಇದು ಕೊಡಲಿ.
ಅಲ್ಲಿಡ ಅಲ್ಲಿಡ ಇಡ ಇಡ.
ಬೇಕ್ರಿ ಬೇಕ್ರಿ ಬೇಕ್ರಿ, ಅಯ್ಯಂಗಾರ್ ಬೇಕ್ರಿ.
ಏ ಬಿಡ್ಸ ಕಂಬಳಿ ತೆಗೆ.
ಇದು ಕಂಬಳಿ ರೀ, ಇದು ಬಾಳ್ ಬೇಕ್ರಿ. ಇದು ಯಾವತ್ತು ಯಪ್ಪ ಅಂದ್ರೆ ನೀವು ಇಟ್ಟೊತ್ತು ಇದ್ದದ್ದು ಹೆಚ್ಚು.
ಅಪ್ಪ
ಈಗ ಯಪ್ಪ ಅಂದ್ರೆ ನೋಡ್ರಿ ಸಣ್ಣ ಕುರಿ.
ಛೇ,
ಇದು ಕಂಬಳಿ ಭಾಳ ಪಸಂದ್ ಆಕೈತ್ರಿ.
ಯಾಕೆ?
ನೋಡ್ರಿ, ನಾವು ಸೊಪ್ಪು ಕಡಿತೀವಿ, ಕಟ್ಟಿಗೆ ಕಡಿತೀವ್ರಿ.
ಹಾ
ಸೊಪ್ಪು ಕಟ್ಟಿಗೆ ಎಲ್ಲ ಹೊರಕ್ಕ ಇದ ಭಾಳ ಪಸಂದ್ ಆಕೈತ್ರಿ.
ಹಾ
ಇದು ಹಿಂಗ್ ಸಿಂಬೆ ಮಾಡಿ ತಲೆ ಮೇಲೆ ಹಿಂಗ್ ಇಟ್ಕಂದ್ರ ಒಂದ್ ವಾರ ಇಲ್ಲಿ ಇಟ್ಕೋಬಹುದು, ಎರಡ್ ಹಿಂಗ್ ಎಳ್ಕ ಬರ್ಬೋದ್ರಿ.
ಹಾ ಹಾ ಬೇಡ.
ಅಟ್ಟೆ ಅಲ್ರಿ, ಎಲ್ಲಾರು ನಾವು ಹೋದೊತ್ತಿಗೆ ಮಳೆ ಬಂದ್ಬಿಡ್ತು ಅಂತ ಮಾಡ್ಕೊಳ್ರಿ.
ಹಾ ಹ್ಮ್ ಹ್ಮ್
ಅವಾಗ ಇದೈತಲ್ರಿ, ಇದ್ ಹಿಂಗ್ ಮಾಡ್ಬೇಕ್ರಿ, ಕೊಪ್ಪೆ ಮಾಡ್ಬೇಕ್ರಿ.
ಹ್ಮ್
ಹಿಂಗ್ ಮಾಡ್ಕೊಂಡ್ ಹಂಗೆ ಹಿಂಗ್ ಮಾಡಿ ಹಿಂಗ್ ಮಾಡಿ ಕೊಪ್ಪೆ ಮಾಡಿ ಹಿಂಗ ಹೊತ್ಕೊಂಡ್ರ ಬಿಸಿಲಾದರೇನು ಮಳೆಯಾದರೇನು. ಬರ್ರಿ ನೀವು ಹೋಗ್ಕೊಳ್ರಿ, ಇಬ್ಬಿಬ್ರು ಹೋಗು. ನೀವು ಬರ್ರಿ, ನೀವು ಹಿಡಿತೀರಿ ಇದ್ರೊಳಗೆ ಬರ್ರಿ.
ತೆಗೆದಿಡಲ್ಲೇ ಕಂಬ ಕಂಬ ಈಗ ಮಲಗುದು ಬೇಡ ಈಗ.
ಅಷ್ಟೇ ಅಲ್ರಿ, ಇದು ಮಲಗಕ್ಕೂ ಅನುಕೂಲ ಆಕೈತ್ರಿ. ಚಳಿ ಆಗ್ಬಿಟ್ರ ಇದನ್ನ ಹಿಂಗ್ ಮಾಡಿ ಹಿಂಗ್ ಹೊತ್ಕೋಬೇಕು.
ಹಾ
ಬೇಕ್ರಿ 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 ಬೇಕ್ರಿ.
ತೆಗೆದಿಡ. ಏ ಬೇಡ ಬೇಡ ಬೇಡ, ಇಡಲ್ಲೇ. ಹಾ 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 ಏ ಇದೇನ ಇದು?
ಅಯ್ಯಂಗಾರ ಅಯ್ಯಂಗ ಬೇಕ್ರಿ ಬೇಕ್ರಿ. ಚೈತ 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 ಎಷ್ಟು ಅದ ಒಂದೇ ಆ ಆಯ್ತಾ ಆಯ್ತಾ ಇತ್ತಾಯ್ತಾ ಬೇಕ್ರಿ.
ತೈತ ತೈತ ಎಷ್ಟೈತ ತಾಯ್ತಾ ತೆಗೆಯದ್ರನ ಬಿಡ್ಸ ಅದಾಯ್ತ.
ಇದು ಕಟ್ಟೆ ನಮ್ಮ ಅಜ್ಜಿನ ಕಟ್ಸ್ಯಾಳ್ರಿ.
ಯಾಕೆ ಕಟ್ಟಿ?
ಯಾಕಂದ್ರ ನಾವು ಅಮಾಸೆ ಅಂತಿಲ್ಲ, ಹುಣ್ಣಿಮೆ ಅಂತಿಲ್ಲ, ಎಲ್ಲ ತಲ್ ಕುರಿ ಹೊಡ್ಕೊಂಡು ಹೋಗ್ತೀವಲ್ರಿ.
ಹಾ ಹಾ
ಈ ಅಮಾಸೆ ಹುಣ್ಣಿಮೆಯಾಗ ಗುಡ್ಡುತ್ತಾವ ಈ ಮೋಹಿನಿ ದೆವ್ವ ಇರ್ತಾವಂತ್ರಿ.
ಹಾ ಮೋಹಿನಿ ದೇವ
ಅಂದ್ರೆ ಪಿರಾಯ್ದ ಕಾಲದಾಗ ಲಗ್ನ ಆಗದ ಸತ್ ಹೆಣ್ಮಕ್ಳು ಮೋಹಿನಿ ದೆವ್ವ ಹಾಕವಂತ್ರಿ.
ಹಾ ಓಹೋ,
ಅವು ಚಂದದ ಗಂಡು ಮಕ್ಳು ಕಂಡ್ರ ಅವ್ರ ಹಿಂದೆ ಬಂದ್ಬಿಡ್ತಾವಂತ್ರಿ.
ಅದಕ್ಕೆ ನೀ ಚಂದ ಇದ್ದಿ ಅಂತ ಹೇಳುದಾ? ಬಿಡ್ಸದನ ತೆಗಿಯ.
ಹ್ಮ್ ಬೇಕ್ರಿ. ಎಲ್ಲರ ದೆವ್ವ ಬಂದ್ಬಿಟ್ರ?
ದೇವ ಬಂದ್ರೆ ನಾನಿಲ್ವೇ ಇಲ್ಲಿ?
ಓ, ನೀವೇ ದೊಡ್ಡ ದೆವ್ವ.
ದೊಡ್ಡ ದೈವ. ಹಾ ತೆಗ ತೆಗೆ.
ಬೇಕ್ರಿ, ಇದ ಬೇಕ್ರಿ.
ಏ
ಅಯ್ಯ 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 ಹಂಗ ಬೇಕ್ರಿ ಬೇಕ್ರಿ ಬೇಕ್ರಿ.
ಹಾ
ಚೂರು ಕೈ ಹಾಕ್ರಿ, ಎಲ್ಲರೂ ಬಿಡ್ಸಕ್ ಬರಂಗಿಲ್ರಿ.
ಎಲ್ಲಿ ಕೈ ಹಾಕು? ಹಾ
ಅಯ್ಯ ಅಯ್ಯ ಅಯ್ಯಪ್ಪ
ಹಾ ತೆಗೆ ಬೇಗ.
ತೆಗೆದೇನ್ರಿ?
ತೆಗೆದೆ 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 ರೀ.
ಬೇಗ. ಹಾ, ಅಂಗಿ ತೆಗೆ, ತೆಗೆ ಅಂಗಿ, ಇದು ತೆಗೆ.
ಸುಮ್ಮನಿರ್ರಿ.
ಹಾ, ಯಾಕ
ನೀವು ಯಾವ ಜಾತಿ ಮನುಷ್ಯರು ನೀವು? ನೀವು ಈ ನಮೂನೆ ಅದೀರಿ ಅಂತ ನಂಗೆ ಗೊತ್ತಿಲ್ಲ ಆಗಿತ್ರಿ.
ಯಾಕ?
ನೀವು ಇದೇನು ಎಲ್ಲದೂ ತೆಗಿ ತೆಗಿ ಅಂತೀರಿ.
ಏ, ಹೇಳ್ದಷ್ಟು ಮಾಡ್ಬೇಕು.
ಸುಮ್ಕಿರ್ರಿ.
ಮದುವೆ ಆಗ್ಬೇಕಲ್ಲ
ಆಗ್ಬೇಕಾದ್ರೂ ನೀವು ಮೊದ್ಲ ಹಿಂಗೆ ಇದನ್ನೆಲ್ಲ ತೆಗಿ ಅಂದ್ಬಿಟ್ರೆ ನೀವು
ರಾಜಕುಮಾರಿ, ವೈಭವದ ಮದುವೆ ಮಾಡಿಸ್ತೇನೆ. ತೆಗೆ.
ನೀವು ಆ ಕಡೆ ತಿರುಗ್ರಿ, ನಂಗೆ ನಾಚೋಕಾಕೈತ್ರಿ.
ಯಾಕೆ ಯಾಕೆ?
ಆ ಕಡೆ ತಿರುಗ್ರಿ ನೀವು, ಆ ಕಡೆ ತಿರುಗ್ರಿ.
ಹಾ, ಬೇಗ ತೆಗೆ.
ನಾ ನೋಡಿ ಅಂದ್ಮೇಲೆ ನೋಡ್ರಿ, ಅಲ್ಲಿವರೆಗೆ ನೋಡ್ಬೇಡ್ರಿ.
ಹಾ,
ಅಯ್ಯೋ, ಹಂಗೆ ಎದ್ದೆ ಹೊರ್ಟ್ಬಿಟ್ಟಾನೆ. ನೋಡ್ಕೊಂಡೆ ಹೋಗ್ರಿ.
ಅದ್ಯಾಕ? ಏ, ಇಡಲ್ಲಿ. ಹಾ,
ನೀವೇನ್ರಿ ಅಲ್ಲೇ ನೋಡ್ತೀರಿ ನೀವು?
ನಿನ್ನ
ಈ ಯಾವ ಜಾತಿ ಮನಸ್ಸಾದಿರಿ ನೀವು?
ಅಲ್ಲಿಡ, ಇದರಲ್ಲಿ
ಯಾವ್ದನ್ನ ನೀವು?
ಕೈ ತೆಗೆ, ಕೈ ತೆಗೆ,
ಹಾ, ನೀವು ಜೋರದೇವ್ರ.
ಕೈ ತೆಗೆ, ಮುಂದೆ ಬಾ.
ನೋಡಕ್ ಹಿಂಗಿದ್ರು ನೀವು ಬಿಗುವದೇವ್ರು ನೀವು.
ಏ ರಾಜರ,
ಇನ್ನಂತ ಬಿಡ್ಸಕ್ ಕೇಳ್ಬೇಡ್ರಿ,
ಇದು ಬಿಡಿಸ್ಬೇಕಿ ಬೇಡ, ಇದು ಬಿಡಿಸೋ.
ಬ್ಯಾಡ್ರಿ, ಒಳಗೆ ಅಂತ ಇಲ್ಲ ರೀ.
ಹಾಗಾದ್ರೆ ಪರ್ಯಾಯ ವ್ಯವಸ್ಥೆ ಆದ್ಮೇಲೆ ಬಿಡಿಸಿದ್ರಾಯ್ತು, ಈಗ ಬೇಡ, ಗೊತ್ತಾಯ್ತಲ್ಲ?
ಅಡ್ಡಿಲ್ರಿ ಅಡ್ಡಿಲ್ರಿ.
ಏ, ಈಗ ನಾನು ನಿನಗೆ ಕೆಲವಷ್ಟು ವಿಷಯಗಳನ್ನು ಹೇಳಿಕೊಡ್ತೇನೆ.
ವಾ ಮಹಾರಾಜರ ಹತ್ರ ಹೋಗ್ಬೇಕು, ಅಲ್ಲಿ ಕುತ್ಕೋಬೇಕು, ಅದ ನಂಗೆ ಗೊತ್ತೈತ್ರಿ.
ಮಹಾರಾಜರು ನಿನ್ನನ್ನು ಕರೀತಾರೆ, ಅಲ್ಲಿ ಹೋಗಿ ನೀನು ಕೂತ್ಕೊಳ್ಬೇಕು. ಯಾಕೆ ಕೂತ್ಕೊಳ್ತಾ? ಕೆಳಗೆ ಕೆಳಗಡೆ.
ಎಟ್ ಎಟ್ ಬ್ಯಾಗ್ ಎಬ್ಸ್ಬಿಟ್ರಿ ಅಂತಂದ್ರೆ ಅದು ಇಟ್ಟು ಬ್ಯಾಗ್ ಆಯ್ತು.
ಅದು ಎಲ್ಲಿ ಕೂತ್ಕೊಳ್ಳೋದು, ಯಾಕೆ ಕೂತ್ಕೊಳ್ಳೋದು?
ನಾವು ಕುತ್ಕೊಳ್ಳೋದು ಹಂಗೆ ರೀ, ಮತ್ತೆ ಯಾಕೆ ಕುತ್ಕೋಬೇಕ್ರಿ?
ಮಹಾರಾಜ ಕರೆದಾಗ ಹಾಕಿ ಕೂತ್ಕೊಳ್ಳೋದ? ಗೌರವದಲ್ಲಿ ಕುಳಿತುಕೊಳ್ಬೇಕು.
ತೋರ್ಸ್ರಿ.
ಬಾಯ್,
ಒಳ್ಳೆ ಅಶ್ವತ್ಥನ ಕಟ್ಟೆಯಲ್ಲಿ ನಾಗಪ್ಪ ಕೂತಂಗತ್ರಿ.
ಕೂತ್ಕೋಬಾ.
ಕೂತ್ಕೊಂತೀವಿ ಹೇಳ್ರಿ ನೋಡ್ರಿ,
ಶಬಾಷ್.
ಕುತ್ಕ ಬಾಯಿಲಿ.
ಆಗ ಮಹಾರಾಜರು ನಿನ್ನ ಬಳಿಗೆ ಬರ್ತಾರೆ, ನಿನಗೆ ನಮಸ್ಕರಿಸ್ತಾರೆ, ನೀನು ಆಶೀರ್ವಾದ ಮಾಡಬೇಕು.
ಆಗ ಹೆಂಗ್ರಿ?
ಕೈ ಎತ್ತಿ, ಕೈ ಎತ್ತಿ,
ಈಗ ಹಿಂಗಿಂದ ನಿಂತದ್ದಮ್ಮ. ಜೋರಾದಿರಿ ನೀವು, ಬರೀ ಹಿಂಗ. ನೀವು ಕಣ್ಣು ಮುಚ್ಕೊಳ್ರಿ, ನಾ ಕೈ ಎತ್ತೀನಿ.
ಕೈ ಎತ್ತಿ ಆಶೀರ್ವಾದ ಮಾಡ್ಬೇಕು.
ಹಿಂಗಂದ್ರಿ.
ಹಾಗಲ್ವಾ?
ಹಾಂ, ಇದು ನನ್ನ ಕೈ ರೀ, ಈ ಕೈ ಅಲ್ಲಂದ್ರಿ.
ಇದೆಂತದ್ದೇನು ಕರ್ಮ ಅದು? ಹಾಗಲ್ಲ, ಆ ಕೈಯಲ್ಲ, ಇದು ಯಾವ ಕೈ?
ಹಾಂ, ಇದು ನಂದೇ ಕೈ ರೀ, ನನ್ನ ಕೈ ರೀ.
ಇದು ಎಡಗೈ. ಬಲಗೈಯಲ್ಲಿ ಆಶೀರ್ವಾದ ಮಾಡು.
ಬಲಗೈ.
ಹಾ, ಹೌದಲ್ವ ಮಾರಾಯ?
ಹಾಂ,
ಕರ್ಮ ತೀರಿ ಹೋಗ್ಲಿಕ್ಕೆ ಮಹಾರಾಜರು ನೋಡಿದಾಕಲ್ಲ.
ಎರಡು ಕೈ.
ಸಂದೀಪಣ್ಣ, ಸತೀಶಣ್ಣ, ಕಲ್ಲ
ಅದೆಂತ ಅಭಿನಯ, ಅದೆಂತ ಅಭಿನಯ.
ಸುರೇಶ್ ಅಣ್ಣ, ನೀವು ಹೇಳಿದ್ರಲ್ಲ
ಜೊತೆಯೆಲ್ಲ ನೆನಪು ಮಾಡಿ ಸಾಯಿ
ಮತ್ತೊಂದ್ರಲ್ಲಿ ಹಿಂಗೆ
ಹಾಗ ಹೇಗೆ
ನಿಮ್ಗಟ್ಟ ಅಯ್ಯೋ ಹಾಂ ಇಷ್ಟಲ್ಲ ಹಾಂ
ಗೊತ್ತಾಯ್ತಾ? ಆಯ್ತಾ? ಹಾ, ಏನು ಹೇಳ್ತೆ?
ಎಂತ ಹೇಳ್ಬೇಕ್ರಿ ನಂಗೆ ಗೊತ್ತಿಲ್ರಿ, ನೀವು ಹೇಳ್ಕೊಟ್ಟ ಹಂಗೆ ನಾ ಹೇಳ್ತೀನಿ.
ನಾನು
ನೀವು ಹೇಳ್ಕೊಟ್ಟಂಗೆ ನಾ ಹೇಳ್ತೀನಿ.
ಹಾ ಪ್ರಭಾವ
ಅದಿಲ್ರಿ ಹೇಳಂದ್ರಿ, ಅದಿಲ್ರಿ ಹೇಳಂದ್ರಿ, ಹೇಳಂದ್ರಿ ಹೇಳಂದ್ರಿ.
ಪ್ರಭಾವ ಹೇಳ ಹೇಳ ಪ್ರ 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 ಪ್ರ
ಪರ ಪುರ್ರ ಪುರ್ರ ಅಂತ ಐತಿ ಬರಂಗಿಲ್ರಿ, ಪುರ್ರ ಅಂತ ಐತಿ ಬರ
ಪ್ರಭಾವ
ಬರಂಗಿಲ್ರಿ.
ಪ್ರಭಾವ ಪ್ರಭಾವ.
ಪ್ರಭಾವ
ಹಾ, ಬಂತ್ ನೋಡ್ರಿ. ಪ್ರಭಾವ
ನಿಮಗೂ ಗೊತ್ತಾತಂದ್ರಿ ಬಂದಿದ್ದು.
ವಿಭಾವ.
ಈ ಭಾವ ಈ ಭಾವ
ಯಾವ ಭಾವ? ಈ ಭಾವ.
ಈ ಭಾವ
ಹಾ, ನಂದನ ನಂದನ.
ವಾ ಏಟ್ ಹಾಲು ಕೊಡ್ತೈತ್ರಿ
ನಿಂದನ ಅಲ್ವಾ? ನಂದನ
ನಿಮ್ದೇ ರೀ ಹಾಲು ಏಟ್ ಕೊಡ್ತೈತ್ರಿ ನಿಮ್ದೇ ರೀ ಹಾಲು.
ನಂದನ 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 ನಂದನ
ನಂದಿನಿ
ನಂದನ
ನಂದನ ನಂದನ ನಂದನ ನಂದನ
ನಂದ ಆನಂದನ
ಆನಂದ ಆನಂದ ಎಲ್ಲಿ ಬರ್ತೈತ್ರಿ ಆನಂದ?
ಆನಂದ. ಹಾ,
ಈ ನಮ್ನಿ ಸುಡ್ಗಾಡು ಹುಚ್ಚನಾಗಿ ಹೊಡೆದಂಗೆ ಹೊಡಿ ಹಾಕತ್ತೀರಿ ನೀವು.
ಏಯ್ ಶುಭಕ್ರತು ಶುಭಕ್ರತು ಶುಭಕ್ರತು.
ಶುಭ ಶುಭ ಇದೊಂದು ಸ್ವಲ್ಪ ಅಕ್ಷರ ತಿಪ್ಪಳಾಕೈತ್ರಿ, ಶುಭ ಬತ್ತೈತ್ರಿ, ಮುಂದೆ ಬರಂಗಿಲ್ರಿ.
ತಿಪ್ಪಳಾಗ್ತದೆ. ಶುಭಕ್ರತು.
ಶುಭ
ಏ, ನಿಮ್ಮನೆ ನಾಯಿ ಉಂಟ?
ಹಾ ಉಂಟ್ರಿ.
ನಾಯಿ ಕರೆದಿದ್ದೀನಿ, ಹೇಗೆ ಕರೀತಾರೆ?
ಹೌದೌದು. ಓ ನಿಂತ್ಕೊಳ್ರಿ. ಇದು ಇದು ರೊಟ್ಟಿ ತುಂಡ್ರಿ, ನಿಧಾನ ಬರ್ಬೇಕ್ರಿ, ಒಂದೇ ಕುಪ್ಪಳಕ್ಕೆ ಹಾರ್ಬಾರ್ದ್ರಿ. ಕ್ರ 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 ಕ್ರ.
ನಮ್ಮನೆ ದಾರು ನಿಧಾನ ಬರ್ತೈತಿ, ನೀವೆಂತ ನಮ್ಮನೆ ಗಬಕ್ಕನೆ ಓಡ್ಬಂದ್ಬಿಟ್ರಲ್ಲ.
ಅದರನ್ನೇ ಹೇಳಿ ಈಗ ಹೇಳ.
ಅದೇ ಕೃ ಶುಭ ಕೃ ಶುಭಕೃತ ಶುಭಕೃತ
ಹಾ, ಕ್ರತು ಶುಭಕ್ರತು ಪಾರ್ಥಿವ ಕುಲ ತಿಲಕ,
ಪಾತ್ರಿಗಳು ಬರಲಿಲ್ಲ ವೈದ್ಯ
ಪಾರ್ಥಿವ ಕುಲ ತಿಲಕ, ಏ ಪಾರ್ಥಿವ ಕುಲ ತಿಲಕ,
ಪಾತ್ರಿಗ ಓ ಪಾರ್ಥಿವ ಕುಲ ಪಾರ್ಥಿವ ಕುಲ ತಿಲಕ ಪಾರ್ಥಿವ ಕುಲ ತಿಲಕ ಪಾರ್ಥಿವ ಕುಲ ತಿಲಕ.
ಪಾರ್ಥಿವ ಕುಲ ತಿಲಕ, ಪಾರ್ಥಿವ ಕುಲ ತಿಲಕ, ಪಾರ್ಥಿವ ಕುಲ ತಿಲಕ, ಶಾಬ
ಶಾಬಾಸ್.
ಪ್ರಭವ ವಿಭವ ನಂದನ ಆನಂದ ಆ ಶುಭಕೃತು ಶುಭಕೃತು ಪಾರ್ಥಿವ ಕುಲ ತಿಲಕ.
ಪ್ರಭವ ವಿಭವ ನಂದನ ಆನಂದ ಆಹಾ ಶುಭಕೃತ ಶುಭಕೃತ ಪಾರ್ಥಿವ ಪಾರ್ಥಿವ ಕುಲ ತಿಲಕ.
ಶಬಾ ಅದು ಹೇಳಬೇಡ,
ಹೇಳುದು ಬೇಡ. ನೀವು ಹೇಳಿದ್ರಲ್ರಿ, ನಾ ಹೇಳ್ದಂಗ ಹೇಳ್ಬೇಕು.
ಅಭ್ಯಾಸ ಮಾಡಿಕೊಳ್ಳುವುದು ಮಾತ್ರ. ಮಹಾರಾಜರು ಕರೀತಾರೆ, ಇಷ್ಟು ಹೇಳಬೇಕು, ಆಶೀರ್ವಾದ ಮಾಡಬೇಕು, ಮದುವೆ ಮಾಡಿಸ್ತೀವಿ, ಗೊತ್ತಾಯ್ತಲ್ಲ? ಆ ಕಡೆ ವ್ಯವಸ್ಥೆ ಮಾಡ್ತೀವಿ. ಅದೆಲ್ಲ ಈ ಕುಮದ ಪ್ರಿಯ ಏನು ಮರೆಯದ ಹೆಡ್ಡ ದಡ್ಡ ವಿಷಯ ಮಹಾರಾಜರಿಗೆ ಮುಟ್ಟಿಸ್ತೇನೆ ನೋಡು. ಪ್ರಭು, ನಿಮ್ಮ ಅಣತೆಯ ಮೇರೆಗೆ ಅನೇಕ ದೇಶ ದೇಶಗಳನ್ನು ಸುತ್ತಿರುಗಿದೆ.
ಮಂತ್ರಿಗಳೇ,
ನಿಮ್ಮ ಹುಡುಗಿಗೆ ಆಗುವಂತ ಹುಡುಗ ಸಿಗದೇ ಹೋದ.
ಸಿಗಲಿಲ್ಲವ?
ಖಂಡಿತ ಇಲ್ಲ ಸ್ವಾಮಿ.
ಶ್ಯೆ.
ಬೇಸರವೂ ಆಯಿತು. ಅಂಗ ಹೊಂಗ ಕಳಿಂಗ ಕಾಂಬೋಜ ಇವೆಲ್ಲ ರಾಷ್ಟ್ರಗಳನ್ನು ತಿರುಗಿದ ನಾನು ಕೊನೆಗೆ ಒಂದು ಊರಿಗೆ ಹೋದೆ ಸ್ವಾಮಿ. ಹೋಗುವಾಗ ನನ್ನ ಗ್ರಹಿಕೆ ಹೀಗೆ, ನಿಮ್ಮ ಮುದ್ದು ಮಗಳು ವಿದ್ಯಾದರೆ ಬುದ್ಧಿವಂತಳಿದ್ದಾಳೆ, ಅಂತ ಬುದ್ಧಿವಂತಳೇ ಆಗುವಂತ ಸರಿಯಾದ ಹುಡುಗ ಬೇಡುವೆ ಸ್ವಾಮಿ.
ಹೇಗೆ?
ಸಾಮಾನ್ಯ ಒಬ್ಬ ಹುಡುಗ ಆಗುವುದಕ್ಕಾಗ್ತದ್ಯಾ?
ಸಾಮಾನ್ಯವಾದ ಹುಡುಗ ಆಗುವುದಿಲ್ಲ.
ವಿದ್ಯೆ ಇದ್ದಲ್ಲಿ ರೂಪ ಇಲ್ಲ, ರೂಪ ಇದ್ದಲ್ಲಿ ವಿದ್ಯೆ ಇಲ್ಲ. ಎಲ್ಲವನ್ನೂ ತಿಳಿದುಕೊಳ್ಳುವಂತ ಜ್ಞಾನ ಇರುವ ಹುಡುಗ ಆಗಬೇಕೆಂಬ ಕಾರಣಕ್ಕಾಗಿ.
ಒಂದಿದ್ದರೆ ಒಂದಿಲ್ಲ.
ಹೌದು, ಹಾಗೆ ತಿರುಗಾಟದಲ್ಲಿರುವ ಸಂದರ್ಭದಲ್ಲಿ ಒಬ್ಬರು ವಿದ್ವಾಂಸರು ಸಿಕ್ಕಿಬಿಟ್ರು ಸ್ವಾಮಿ.
ವಿದ್ವಾಂಸರು.
ಹೌದು, ಹೋಗಿ ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿದಿರಿ.
ಹೌದು, ಅವರು ಸಂಪೂರ್ಣ ಪರಿಚಯ ತಿಳಿದುಕೊಂಡೆ. ಅವರು ಕಲಿತಿದ್ದಂತ ಹೇಳಿದ್ರು ಅಷ್ಟಿಷ್ಟೇನಲ್ಲ ಸ್ವಾಮಿ.
ಅಂದ್ರೆ
ಪ್ರಪಂಚದಲ್ಲಿ ಅವರಿಗೆ ಗೊತ್ತಿಲ್ಲದೆ ಇರುವ ವಿಷಯವೇ ಗೊತ್ತಿಲ್ಲ,
ಎಲ್ಲ ವಿಚಾರವನ್ನ ತಿಳಿದಂತಹವರಿದ್ದಾರೆ,
ಮನದಟ್ಟ ಮಾಡಿಕೊಂಡಿದ್ದಾರೆ. ಅಂತ ಹುಡುಗನನ್ನು ಆಯ್ಕೆ ಮಾಡಿ ಕರೆತಂದಿದ್ದೇನೆ. ನಿಮ್ಮ ಮಗಳಿಗೆ ಸರಿಯಾದ ಜೋಡಿ.
ನಾನು ಈವಾಗಲೇ ಆಲೋಚನೆ ಮಾಡಿದೆ, ನೀನು ಊರೆಲ್ಲ ಸಂಚಾರ ಮಾಡಿದೆಯಲ್ಲ, ಎಲ್ಲಿಗೆ ಹೋದ್ಯೋ, ಏನು ತಿಂದಿಯೋ, ಏನು ಮಾಡಿದ್ಯೋ ಎನ್ನುವ ಹಾಗೆ ನನಗೆ ತಲೆಬಿಸಿ ಆದದ್ದು.
ಹಾ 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 ಹೌದು.
ಆದ್ರೆ ನೀನು ಈಗ ವಿಚಾರವನ್ನು ಹೇಳಿದಾಗ ನನಗೆ ಸಂತೋಷವಾಗ್ತಾ ಇದೆ.
ಹ್ಮ್
ಮಂತ್ರಿಗಳು ಅಂತ ಹೇಳಿದ್ರೆ ಹೀಗೆ ಇರಬೇಕು.
ಹೌದು ಸ್ವಾಮಿ, ನಿಮ್ಮ ಋಣದಲ್ಲಿರುವವ, ನಿಮ್ಮ ಉತ್ಪನ್ನಕ್ಕೆ ಕಟ್ಟು ಬಿದ್ದವ, ಇಷ್ಟು ಮಾಡಲಿಲ್ಲ ಅಂತ ಆದ್ರೆ ಎಷ್ಟು ಸ್ವಾಮಿ?
ಹೋದಂತಹ ನೀನು ಹ ಹ ಹೌದು.
ಆದ ಕಾರಣಕ್ಕಾಗಿ ಆ ಪ್ರಯತ್ನವನ್ನು ಮಾಡಿ ಪ್ರಯತ್ನದಲ್ಲಿ ಯಶಸ್ವಿಯನ್ನು ಕಂಡುಕೊಂಡಿದ್ದೇನೆ ಅಂತ ಆಯಿತು.
ಹ ಹ ಹ ಹ ಮದುವೆ ಮಾಡಬೇಕು.
ಸಮಾಧಾನ ಉಂಟು. ಯಾವುದಕ್ಕೂ ಮದುವೆ ಮಾಡಿಸಿಕೊಡ್ಬೇಕು. ಅಲ್ಲಿಯೇ ನೋಡಿ ಮಾತಾಡಿ ಬಂದದ್ದಲ್ಲ ಸ್ವಾಮಿ, ಊರಿಗೆ ಕರೆತಂದಿದ್ದೇನೆ.
ಹ ಹ ಕರ್ತಂದಿದ್ದೀರಾ?
ಗೊತ್ತಾಯ್ತು? ಹೌದು, ಎಲ್ಲ ಮಾತುಕತೆ ಮುಗಿಸಿದ್ದೆ.
ಅವನಲ್ಲಿ ಎಲ್ಲ ಮಾತಾಡಿ ಆಯ್ತು. ಹಾಗಾದ್ರೆ ನಾನು ಹೋಗಿ ಮಾತನಾಡಬೇಕಂತ ಕರ್ತ ಅಗತ್ಯ ಇಲ್ಲ.
ಏನು ಒಂದೂ ನೀವು ಮಾತಾಡಬೇಕಾದ್ದಿಲ್ಲ.
ಹ
ಅವರು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ.
ನೋಡಿದ್ರೆ ಸಾಕಾಗ್ತದೆ.
ಹೌದು.
ಹಾಗಾದ್ರೆ ನೀವು ಮಾತನಾಡಿದ್ದೀರಿ ಅಂತಾದ್ರೆ ನೀವು ಮಾತ್ರ ನೋಡುವುದಾ?
ಹ್ಮ್ ಹಾ ಹಾ, ನೀವು ಒಮ್ಮೆ ಕಣ್ತುಂಬ ನೋಡ್ಬೇಕು, ನೋಡಿ ಮಾತಾಡಿಸೋಣ.
ನಾನು ನೋಡ್ಬೇಕು. ಹೌದೌದು.
ಆ ಕಡೆ ಇದ್ದಾರೆ, ಹಾ ಬರಮಾಡಿಸಿಕೊಳ್ಳೋಣ.
ಹ
ಯಾರಲ್ಲಿ ಎಂತ ಮಾಡ್ತಾರೆ? ಹಾ ಹಾ, ಆದಷ್ಟು ಬೇಗ ಶೃಂಗಾರ ಮಾಡಿ ಬನ್ನಿ ಬನ್ನಿ ಬನ್ನಿ, ಕರ್ಕೊಂಡು ಬನ್ನಿ ಬನ್ನಿ.
ಹ
ಏನ್ ಮಾಡುದು? ಬನ್ನಿ. ಹಾ ಹಾ, ಬನ್ನಿ ಬನ್ನಿ.
ನಿಧಾನವಾಗಿ ಬರಲಿ, ನಿಧಾನವಾಗಿ ಬರಲಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ
ಪ್ರಭು ವಿಭಾನಂದನ ಆನಂದ ಶುಭಕೃತ ಪಾರ್ಥಿವ ಕುಲ ತಿಲಕ.
ಮಂತ್ರಿಗಳೇ, ನಮಸ್ಕಾರ ಮಾಡಿದ್ದೇ ತಡ.
ಹಾ, ಇದು ನಮಗೆ ನಿಮಗೆ ಅರ್ಥ ಆಗುವುದಿಲ್ಲ.
ಏನೇನು ಹೇಳ್ತಾ ಇದ್ದಾರಲ್ಲ, ಅರ್ಥವಾಗುವುದಿಲ್ಲ.
ಅಷ್ಟು ಕಲಿತಿದ್ದಾರೆ ಅವರು, ವಿದ್ಯೆ ಕರಗತ ಮಾಡಿಕೊಂಡಿದ್ದಾರೆ.
ಓ, ಅಷ್ಟು
ಅವ್ರು ಹೇಳಿದ್ದೇನು, ನಮಗೆ ಶುಭವಾಗಲಿ ಎಂಬ ಒಂದು ಸಣ್ಣ ಆಶೀರ್ವಾದ ಮಾಡಿ, ದೊಡ್ಡದು ಮಾಡಿ ಅಂತ ಹೇಳಿದ್ರೆ ಇವತ್ತು ಇಡೀ ಬಿಡುವುದಿಲ್ಲ ಅವರು.
ಏನು ಶುಭವಾಗಲಿ ಅಂತ ಹೇಳಿದ್ದೆ. ಬಿಡುವುದಿಲ್ಲ.
ಅದಕ್ಕೆ ಬೇಡ ಆರಾಗಲಿ, ಗೊತ್ತಾಯ್ತಲ್ಲ? ಮಾತಾಡಿಸಿ.
ರಾವಣ ರಾವಣ ರಾವಣ.
ಹೋಯ್, ತೈಲ ಚಿತ್ರವನ್ನ ನೋಡಿದ್ದೇ ತಡ ರಾವಣ ರಾವಣ ಅಂತ ಇದ್ದಾನಲ್ಲ.
ಹಾ, ಅರಮನೆಯ ಕಂಬದಲ್ಲಿ ಇರುವ ರಾವಣನ ಚಿತ್ರವನ್ನು ನೋಡಿ ರಾವಣ ರಾವಣ
ಹಾ,
ಅಂತ ಯಾಕೆ ಹೇಳಿದ್ರು?
ಯಾಕೆ
ಆ, ಸಾಮಾನ್ಯದವರಲ್ಲ ಸ್ವಾಮಿ ಅವರು. ನಾವೆಲ್ಲ ರಾವಣ ಅಂತ ಕರೆಯುವುದು.
ರಾವಣ ಅಂತ ಕರೆಯುವುದು?
ರಾವಣ
ಮಂತ್ರಿಗಳೇ, ಓ ಮಂತ್ರಿಗಳೇ,
ಹಾ,
ಕೇಳು ಮನೆಗೆ ಹೋಗಿ.
ಆ ರಾವಣನ ಚಿತ್ರವನ್ನ ನೋಡಿದ್ದು ಹ ಹ ಹ
ರಾವಣ, ವಿಭೀಷಣ, ಕುಂಭಕರ್ಣ ಎಲ್ಲವರದ್ದು ಒಂದೊಂದು ಅಕ್ಷರವನ್ನು ತೆಗೆದು ರಾವಣ ಅಷ್ಟು.
ಹ ರಾವಣ ಆದ್ರೆ ಒಳ್ಳೆ ಬುದ್ಧಿವಂತ ಅಂತ ಆಯ್ತು.
ಹೌದು, ಅಷ್ಟಾದ ಸಾಕ?
ಸಾಕಾಗುದಿಲ್ಲ, ಮದುವೆ ಮಾಡಿಸ್ಬೇಕು ಅಲ್ಲ.
ಮದುವೆ ಮಾಡಿಸ್ಬೇಕಲ್ಲ. ಹಾ
ಇವರ ಒಪ್ಪಿಗೆ ಮಾತ್ರವಲ್ಲ, ಮಗಳ ಒಪ್ಪಿಗೆ ಪಡಿಬೇಕಲ್ಲ.
ಹಾ, ಕರೆಸಿ ನಿಮ್ಮ ಮಗಳನ್ನ.
ಹಾ.
ತೆರೆಯ ಮರೆಯಲ್ಲಿ ನಿಂದ ವಿದ್ಯಾಧರೆ, ತೆರೆಯ ಮರೆಯಲ್ಲಿ ನಿಂತ ವಿದ್ಯಾಧರೆ ಮರುಳುಗೊಂಡಳು ಕುರುಬಗಾಳನ ಕಂಡು. ಆ
ಓ ಮಂತ್ರಿಗಳೇ, ಮಂತ್ರಿಗಳೇ, ಮಗಳನ್ನ ಕರೆದದ್ದೇ ತಡ, ಮರೆಯಲ್ಲಿ ನಿಂತು ಮೌನದಿಂದ ನಾಚಿ ಹೋಗ್ತಾ ಇದ್ದಾಳಂತಾದ್ರೆ ಒಪ್ಪಿದ್ದಾಳೆ ಅಂತ ಆಯ್ತು.
ಒಪ್ಪಿದ್ದಾರೆ ಅಂತ ಆಯ್ತು. ಮೌನಂ ಸಮ್ಮತಿಯ ಲಕ್ಷಣ ಆಗಬಹುದು.
ಹಾಗಾದ್ರೆ ತಡ ಮಾಡುವುದಲ್ಲ, ಒಳ್ಳೆಯ ಮುಹೂರ್ತವನ್ನ ನೋಡ್ಬೇಕು.
ಹಾ, ಹೌದು,
ಬ್ರಾಹ್ಮಣರನ್ನ ಕರೆಸುವುದಲ್ಲ, ಆ ಕಡೆ ಇದ್ದ ಎಲ್ಲ ವ್ಯವಸ್ಥೆ ಮಾಡು.
ಅಲ್ಲಿ ಆ ಕಡೆ ವ್ಯವಸ್ಥೆ ಮಾಡಿದ್ದೇನೆ, ಎಲ್ಲ ವ್ಯವಸ್ಥೆ ಉಂಟು. ಶೀಘ್ರದಲ್ಲಿ ಮದುವೆ ಆಗ್ತದೆ. ಸಿಹಿ ಊಟ ಆಚೆ ವ್ಯವಸ್ಥೆ ಮಾಡಿಸೋಣ.
ಆಚೆ ಮಾಡೋಣ, ಹೋಗುವ.
ವಿಜೃಂಭಣೆ ವಿಜೃಂಭಣೆ ಹೇಳಿ ಹೋಗುವ.
ಒಂದು ಕೋಟಿ ಖರ್ಚಾಯ್ತಾ? ಎಷ್ಟಾಗ್ತದ್ರಿ ಮದುವೆಗ?
ಆ
ಸಣ್ಣ ಪುಟ್ಟ ಲೆಕ್ಕಾಚಾರ ಅಲ್ರಿ ನಿಮ್ದು, ಕೋಟಿದ ಸುದ್ದಿ.
ಆರಂಭವೇ ಕೋಟಿಯಿಂದ.